ನಮಸ್ಕಾರ ವೀಕ್ಷಕರೇ. ಸಾಧನೆ ಸಾಧನೆ ಮಾಡೋಕೆ ಯಾರಿಗಿಷ್ಟ ಇಲ್ಲ ಹೇಳಿ? ಆದ್ರೆ ಆ ಸಾಧನೆಗಳ ಕಡೆ ನಾವ್ ಇಡ್ತಿರೋ ಹೆಜ್ಜೆ ಕರೆಕ್ಟ್ ಆಗಿದೆಯಾ? ಕರೆಕ್ಟ್ ಆಗಿಲ್ಲ ಅಂದ್ರೆ ನಾವು ಮಾಡ್ತಿರೋ ತಪ್ಪಾದ್ರೂ ಏನು? ಅದನ್ನ ತಿಳಿಯೋದೇ ನಮ್ಮ ಇವತ್ತಿನ ಕತೆ. ಹೀಗೆ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಲಿ ಸಾಧನೆ ಮಾಡ್ಬೇಕು ಅಂತ ನೂರಾರು ಕನ್ಸುಗಳನ್ನ ಹೊತ್ತು ನಿಂತಿರೋ ಒಬ್ಬ ಯುವಕ. ಆ ಯುವಕ ಆಯ್ಕೆ ಮಾಡ್ಕೊಂಡಂತ ದಾರಿ ಬಿಲ್ಲುಗಾರಿಕೆ. ಆ ಪ್ರಯತ್ನದ ಹಾದಿಲಿ ಆತ ಎಷ್ಟೋ ಸಮಯವನ್ನ ಕಳೆದಿರ್ತಾನೆ. ಹೀಗಿರುವಾಗ ಒಂದು ದಿನ ಆ ಯುವಕನಿಗೆ ಒಬ್ಬ ಗುರುವಿನ ಬಗ್ಗೆ ತಿಳಿಯುತ್ತೆ. ಆ ಗುರುಗಳು ಒಂದು ದೂರದ ಪರ್ವತದಲ್ಲಿ ವಾಸ ಮಾಡ್ತಿರ್ತಾರೆ. ತನ್ನ ಬಿಲ್ಲುಗಾರಿಕೆ ಕೌಶಲ್ಯವನ್ನ ಪರಿಪೂರ್ಣಗೊಳಿಸ್ಬೇಕು ಅನ್ಕೊಂಡ್ ಯುವಕ ತಡ ಮಾಡದೆ ಆ ಪರ್ವತಕ್ಕೆ ತನ್ನ ಪ್ರಯಾಣ ಶುರು ಮಾಡ್ತಾನೆ. ಕೆಲವು ದಿನಗಳ ನಂತರ ಆ ಯುವಕ ಆ ಪರ್ವತನ ತಲುಪ್ತಾನೆ. ಆ ಪರ್ವತದ ಒಂದು ಮರದ ಕೆಳಗಡೆ ಆ ಗುರುಗಳನ್ನ ನೋಡ್ತಾನೆ. ಆ ಯುವಕ ತಡ ಮಾಡದೆ ಗುರುಗಳ ಬಳಿ ಹೋಗಿ, ಗುರುಗಳೇ, ನಾನ್ ತುಂಬಾ ದೊಡ್ಡ ಬಿಲ್ಗಾರನಾಗ್ಬೇಕು, ನಿಮ್ ಮಾರ್ಗದರ್ಶನದಲ್ಲಿ ಈ ಸಾಧನೆ ಮಾಡೋಕೆ ನನ್ಗೆ ಎಷ್ಟು ಸಮಯ ಬೇಕಾಗ್ಬಹುದು ಅಂತ ಕೇಳ್ತಾನೆ. ಆ ಯುವಕನನ್ನ ನೋಡಿದ ಗುರುಗಳು ಹತ್ತು ವರ್ಷಗಳು ಬೇಕಾಗುತ್ತೆ ಅಂದ್ರು. ಆ ಯುವಕ ಆಶ್ಚರ್ಯವಾಗಿ ಹತ್ತು ವರ್ಷಗಳ ಅಂತ ಯೋಚಿಸ್ತಾನೆ. ಗುರುಗಳೇ, ನಾನು ದಿನ ರಾತ್ರಿ ಲೆಕ್ಕಿಸ್ದೆ ಅಭ್ಯಾಸ ಮಾಡ್ತೀನಿ, ಆಗ ನನಗೆ ಎಷ್ಟು ಸಮಯ ಬೇಕಾಗ್ಬೋದು ಅಂತ ಕೇಳ್ತಾನೆ. ಅದಕ್ಕೆ ಆ ಗುರುಗಳು ನಗ್ತಾ ಹೇಳ್ತಾರೆ, ಇಪ್ಪತ್ತು ವರ್ಷಗಳು ಬೇಕಾಗ್ಬೋದು ಅಂತ. ಆ ಯುವಕ ಒಂದು ಕ್ಷಣ ಗೊಂದಲಕ್ಕೊಳಗಾಗ್ತಾನೆ. ಅಷ್ಟಕ್ಕೆ ಸುಮ್ನಾಗ್ದೆ ಮತ್ತೆ ಕೇಳ್ತಾನೆ, ಗುರುಗಳೇ, ನನ್ನ ಜೀವನದ ಪ್ರತಿ ಕ್ಷಣಗಳನ್ನ ನಾನು ಇದಕ್ಕೆ ಮೀಸಲಿಡ್ತೀನಿ, ಆಗ ಎಷ್ಟು ಸಮಯ ಬೇಕಾಗ್ಬೋದು? ಆ ಗುರುಗಳು ನಗ್ತಾ ಹೇಳ್ತಾರೆ, ಮೂವತ್ತು ವರ್ಷಗಳು ಅಂತ. ಆ ಯುವಕನಿಗೆ ಏನೂ ಅರ್ಥ ಆಗದೆ ಗುರುಗಳನ್ನ ಕೇಳ್ತಾನೆ, ಗುರುಗಳೇ, ನನಗೆ ಅರ್ಥನೇ ಆಗ್ತಿಲ್ಲ, ನಾನು ಹೆಚ್ಚು ಸಮಯ ಅಭ್ಯಾಸ ಮಾಡಿದಷ್ಟು ನನ್ನ ಸಾಧನೆಗೆ ಬೇಕಾದ ಸಮಯ ಹೇಗೆ ಹೆಚ್ಚಾಗುತ್ತೆ ಅಂತ. ಆಗ ಗುರುಗಳು ಆ ಯುವಕನನ್ನ ನೋಡ್ತಾ ಹೇಳ್ತಾರೆ, ನೀನು ಒಂದು ಮರ ಹತ್ತುತ್ತಿರ್ತೀಯ, ಆ ಮರದಲ್ಲಿ ಒಂದು ಹಣ್ಣಿರುತ್ತೆ, ನೀನು ಆ ಹಣ್ಣಿನ ಮೇಲೆ ಹೆಚ್ಚು ಗಮನ ಹರಿಸಿದ್ರೆ ನಿನ್ ಬ್ಯಾಲೆನ್ಸ್ ಕಳ್ಕೊಂಡು ಕೆಳಗಡೆ ಬೀಳ್ತೀಯ. ಅದ್ರ ಬದಲಾಗಿ ನೀನು ನೀನ್ ಇಡ್ತಿರೋ ಪ್ರತಿಯೊಂದು ಹೆಜ್ಜೆನು ಗಮನ ಹರಿಸಿ ತುಂಬಾ ಜೋಪಾನವಾಗಿ ನಿನ್ನ ಸುತ್ತ ಇರೋ ತಂಗಾಳಿನ ಅನುಭವಿಸ್ತಾ ಹತ್ತಿದ್ರೆ ಅಂತಿಮವಾಗಿ ಮೇಲ್ ತಲುಪ್ತೀಯ. ಹಾಗೆ ಆ ಮರದಲ್ಲಿ ಇದ್ದ ಹಣ್ಣು ಕೂಡ ನಿಂದಾಗುತ್ತೆ. ಜೀವನದಲ್ಲಿ ಕೂಡ ಹಾಗೆ, ನೀನು ನಿನ್ನ ಹೆಚ್ಚಿನ ಗಮನವನ್ನ ಫಲಿತಾಂಶದ ಕಡೆಗೆ ಹರಿಸಿದ್ರೆ ಆ ಪ್ರಯಾಣದಲ್ಲಿ ಸಿಗೋ ಸಂತೋಷ ಮತ್ತು ಕಲಿಕೆಯನ್ನ ಕಳ್ಕೊತೀಯ ಅಂತ ಹೇಳ್ತಾರೆ. ಇಷ್ಟನ್ನೆಲ್ಲ ಕೇಳಿಸ್ಕೊಂಡ್ ಯುವಕನಿಗೆ ತಾನು ಮಾಡ್ತಿದ್ದ ತಪ್ಪಿನ ಅರಿವಾಗುತ್ತೆ. ಆ ಕ್ಷಣದಿಂದ ಆ ಯುವಕ ತನ್ನ ಗುರಿ ಮಾತ್ರ ಅಲ್ಲ, ಪ್ರಯಾಣದ ಪ್ರತಿ ಹಂತನ ಆನಂದಿಸೋಕೆ ಶುರು ಮಾಡ್ತಾನೆ. ಹಾಗೆ ತನ್ನ ಸಾಧನೆನೂ ಕೂಡ ಮಾಡ್ತಾನೆ. ಈ ಕತೆ ನಮ್ಗೇನ್ ಹೇಳುತ್ತೆ ಅಂದ್ರೆ, ಜೀವನದಲ್ಲಿ ನಮ್ ಗುರಿಗಳನ್ನ ಸಾಧಿಸೋಕೆ ಕೇವಲ ಅಂತಿಮ ಫಲಿತಾಂಶದ ಬಗ್ಗೆ ಯೋಚಿಸ್ದೆ ನಾವಿಡೋ ಪ್ರತಿ ಹೆಜ್ಜೆನೂ ಆನಂದಿಸ್ಬೇಕು. ಹಾಗಾಗಿ ನಮ್ ಪ್ರಯಾಸ ಹಾಗೂ ಪ್ರಯಾಣ ಎರಡನ್ನೂ ಇಷ್ಟಪಡ್ಬೇಕು. ಏಕೆಂದ್ರೆ ನಿಜವಾದ ಸಂತೃಪ್ತಿ ಸಿಗೋದು ಅದರಲ್ಲೇ ಅಲ್ವಾ?